ಅತ್ಯಾಚಾರಕ್ಕೆ ಗುರಿಯಾಗಿ ಕೊಲೆಯಾದಂತಹ 5 ವರ್ಷದ ಬಾಲಕಿಯ ಕುಟುಂಬಕ್ಕೆ ರಾಜ್ಯ ಸರ್ಕಾರ 10 ಲಕ್ಷ ರೂಪಾಯಿ ಚೆಕ್ ಪರಿಹಾರಧನ ವಿತರಿಸಿದೆ. ಇವತ್ತು ಏನು hubballi ಯಲ್ಲಿ ಇರುವಂತಹ ಬಾಲಕಿಯ ನಿವಾಸಕ್ಕೆ ತೆರಳಿದಂತಹ ವಿಧಾನ ಪರಿಷತ್ತು ಮುಖ್ಯ ಸಚೇತಕ ಸಲೀಂ ಅಹ್ಮದ್ ಅವರು 10 ಲಕ್ಷ ರೂಪಾಯಿಗಳ ಚೆಕ್ಕನ್ನು ಆ ಒಂದು ಕುಟುಂಬಸ್ಥರಿಗೆ ವಿತರಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ಏನು ಈ ಹಿಂದೆ ಏನು ಸಿಲಿಂಡರ್ ಬ್ಲಾಸ್ಟ್ನಲ್ಲೇನು ಸಾವನ್ನಪ್ಪಿದ್ರು 8 ಜನ, 8 ಕುಟುಂಬಸ್ಥರಿಗೂ ಸಹ ತಲಾ 5 ಲಕ್ಷ ರೂಪಾಯಿಗಳ ಚೆಕ್ಕನ್ನು ಸಹ ಇದೇ ಸಂದರ್ಭದಲ್ಲಿ ಅವನು ಏನು ಅವ್ರಿಗೂ ಸಹ 5 ಲಕ್ಷ ರೂಪಾಯಿ ಪರಿಹಾರವನ್ನು ವಿತರಣೆ ಮಾಡಲಾಗಿದೆ. ಈಗೇನು ಹಲವಾರು ತಿಂಗಳಾಗಿತ್ತು, ಅಂದರೆ ಈ ಒಂದು ಗ್ಯಾಸ್ ಸಿಲಿಂಡರ್ ದುರಂತ ಸಂಭವಿಸಿ ಒಂದು 5-6 ತಿಂಗಳು ಆಗಿತ್ತು. ಅದು ಕೊನೆಗೂ ಸಹ ಅವ್ರಿಗೂ ಸಹ 8 ಜನರಿಗೆ ಪರಿಹಾರ ಸಿಕ್ಕಿದೆ. ಅದರ ಜೊತೆಗೆ ಏನೇನೆಂದರೆ ಏನು ಕಳೆದ ತಿಂಗಳು ಏಪ್ರಿಲ್ 13ರಂದು ಏನು ಒಂದು ಏನು ಘಟನೆ ನಡೆದಿತ್ತು, ಒಂದು ಏನು ಬಾಲಕಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ನಡೆದಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 10 ಲಕ್ಷ ರೂಪಾಯಿಗಳ ಒಂದು ಚೆಕ್ಕನ್ನು ಅವರ ಕುಟುಂಬಸ್ಥರಿಗೆ ವಿತರಣೆ ಮಾಡಲಾಗಿದೆ. ಸಾಮಾನ್ಯವಾಗಿ ಏನು ಈ ರೀತಿಯ ಒಂದು ಸಾವುಗಳು ಸಂಭವಿಸಿದಾಗ ರಾಜ್ಯ ಸರ್ಕಾರ ಅದು CM ಏನು ಪರಿಹಾರ ನಿಧಿಯಿಂದ 5 ಲಕ್ಷ ರೂಪಾಯಿಗಳ ಚೆಕ್ ವಿತರಿಸೋದು ಸಾಮಾನ್ಯ. ಆದರೆ ಇದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿದ ಕಾರಣಕ್ಕಾಗಿ ಬಾಲಕಿಯ ಕುಟುಂಬಕ್ಕೆ 10 ಲಕ್ಷ ರೂಪಾಯಿಗಳ ಚೆಕ್ಕನ್ನು ವಿತರಣೆ ಮಾಡಲಾಗಿದೆ. ಇಲ್ಲಿ ಏನು ಒಂದು ಆ ಬಾಲಕಿ ಮೇಲೆ ಏನು ಅತ್ಯಾಚಾರ ಆಗಿತ್ತು, ಕೊಲೆ ಆಗಿತ್ತು, ಅವತ್ತೇ ಆ ಒಂದು ಆರೋಪಿಗೆ ಏನು ಬಿಹಾರ್ ಮೂಲದ ರಿತೇಶ್ ಕುಮಾರ್ ಅನ್ನೋ ಆರೋಪಿಗೆ ಎನ್ಕೌಂಟರ್ ಸಹ ಮಾಡಲಾಗಿತ್ತು. ಅದಾದ ನಂತರ ಏನು ಸಾಕಷ್ಟು ಬೆಳವಣಿಗೆಗಳು ನಡೆದಿದ್ವು. ಅಂದರೆ ರಾಜ್ಯ ಮಾನವ ಹಕ್ಕುಗಳ ಆಯೋಗನೂ ಸಹ ಬಂದಿತ್ತು ಎನ್ಕೌಂಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಸಹ ಈ ನಿಟ್ಟಿನಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದೆ. ಇದರ ಜೊತೆಗೇ CID ಸಹ ತಂಡವೂ ಸಹ ಈ ಒಂದು ಎನ್ಕೌಂಟರ್ ಪ್ರಕರಣನ ಜೊತೆಗೆ ಏನು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ತನಿಖೆನ ಮಾಡ್ತಾ ಇದೆ. ಇದೆಲ್ಲದರ ನಡುವೆನೇ ಈಗೇನೆಂದರೆ ಸರ್ಕಾರ ಏನು ಘೋಷಣೆ ಮಾಡಿತ್ತು 10 ಲಕ್ಷ ರೂಪಾಯಿಗಳ ಪರಿಹಾರ, ಆ ಒಂದು ಪರಿಹಾರದ ಚೆಕ್ಕನ್ನು ಇವತ್ತು ವಿತರಣೆ ಮಾಡಲಾಗಿದೆ. ಸಲೀಂ ಅಹ್ಮದ್ ಅವರು ಆ ಒಂದು ಚೆಕ್ಕನ್ನು ವಿತರಣೆ ಮಾಡೋದ್ರ ಜೊತೆಗೆ ಈಗೇನು ಅವರಿಗೆ 25 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕನ್ನೋ ಒಂದು ಬೇಡಿಕೆ ಇದೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ, ಆ ಒಂದು ಹೆಚ್ಚಿನ ಪರಿಹಾರ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ದಿವ್ಯಪ್ರಭು ಮೊದಲಾದ ಮುಖಂಡರು ಸಹ ಆ ಒಂದು ಕುಟುಂಬಸ್ಥರಿಗೆ ಒಂದು ಧೈರ್ಯ ಹೇಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಇದು ಮತ್ತೊಂದು ಕಡೆ ಏನಂದರೆ ಇದೇ hubballi ಯಲ್ಲಿ ಏನು ಸಾಯಿನಗರದ ಒಂದು ಅಚ್ಚವನ ಕಾಲೋನಿಯಲ್ಲಿ ಒಂದು ಸಿಲಿಂಡರ್ ದುರಂತ ಸಂಭವಿಸಿತ್ತು. ಏನು ಅಯ್ಯಪ್ಪ ಮಾಲಾಧಾರಿಗಳು ಒಂದೇ ಬ್ಲಾಸ್ಟ್ನಲ್ಲಿ 9 ಮಂದಿ ಗಾಯಗೊಂಡಿದ್ದರು. ಆ ಒಂದು 9 ಮಂದಿ ಪೈಕಿ 8 ಜನ ಅಸುನೀಗಿದ್ರು. ಆ 8 ಜನರಿಗೆ ಸಹ ಈಗ ರಾಜ್ಯ ಸರ್ಕಾರ ಆವತ್ತೇ ಏನಂದರೆ 5 ಲಕ್ಷ ರೂಪಾಯಿ, ತಲಾ 5 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿತ್ತು. ಆದರೆ ಪರಿಹಾರ ಭಾಳಷ್ಟು ದಿನಗಳ ಕಾಲ ವಿಳಂಬ ಆಗಿತ್ತು. ಹಾಗಾಗಿ ಆ ಕುಟುಂಬಸ್ಥರು ಸಹ ಪದೇ ಪದೇ ಮನವಿ ಮಾಡ್ತಾಯಿದ್ರು, ನಮಗೆ ಪರಿಹಾರ ಏನು ಸರ್ಕಾರ ಘೋಷಣೆ ಮಾಡಿದೆ ಆ ಪರಿಹಾರ ಹಣ ಸಿಕ್ಕಿಲ್ಲ ಅನ್ನೋ ಒಂದು ಅಳಲನ್ನು ತೋಡ್ಕೊಳ್ತಾ ಇದ್ರು. ಕೊನೆಗೂ ಸಹ ಆ ಅಳಲಿಗೆ ಸ್ಪಂದಿಸಿದಂತಹ ರಾಜ್ಯ ಸರ್ಕಾರ ಕೊನೆಗೂ ಏನು ಭರವಸೆ ಕೊಟ್ಟಿತ್ತು ಅದರ ಪ್ರಕಾರ 5 ಲಕ್ಷ ರೂಪಾಯಿಗಳ ಪರಿಹಾರದ ಮೊತ್ತವನ್ನು ಅವರ ಖಾತೆಗೆ ಜಮಾ ಮಾಡಲಾಗಿದೆ. ಈ ಕುರಿತು ಸಲೀಂ ಅಹ್ಮದ್ ಅವರೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು 8 ಜನರ ಕುಟುಂಬಕ್ಕೆ ತಲಾ 5 ಲಕ್ಷದಂತೆ 40 ಲಕ್ಷ ರೂಪಾಯಿಗಳ ಮೊತ್ತವನ್ನು ಅವರ ಖಾತೆಗಳಿಗೆ ಜಮಾ ಮಾಡಲಾಗಿದೆ. ಮತ್ತೇನು ಸರ್ಕಾರ ಆ ಸಂದರ್ಭದಲ್ಲಿ ಏನು 5 ಲಕ್ಷ ಅಂತ ಪರಿಹಾರ ಘೋಷಣೆ ಮಾಡಿತ್ತು, ಅದೇ ಪ್ರಕಾರ ಏನಂದರೆ ಪರಿಹಾರನ ಅವರ ಅಕೌಂಟ್ಗಳಿಗೆ ವಿತರಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಮತ್ತು ಈ ರೀತಿಯ ಒಂದು ಘಟನೆಗಳು ನಡೀಬಾರ್ದಾಗಿತ್ತು, ನಡೆದು ಹೋಗಿದೆ, ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮದೊಂದು ಸಣ್ಣ ಒಂದು ಏನು ಪರಿಹಾರ ನೀಡುವ ಮೂಲಕ ಒಂದು ಸಣ್ಣ ಒಂದು ಸಾಂತ್ವನದ ಪ್ರಯತ್ನ ಮಾಡಿದ್ದೀವಿ ಅನ್ನೋ ಒಂದು ಮಾತನ್ನು ಸಲೀಂ ಅಹ್ಮದ್ ಅವರು ಹೇಳಿದ್ದಾರೆ.
ಮಾಡಿದರು. ಇವತ್ತು ಮುಖ್ಯಮಂತ್ರಿ ಪರವಾಗಿ ಇವತ್ತು ಬಂದು ನಾವು ಮತ್ತು DC ಅವರು ಮತ್ತು ಈ ಥರ ಮುಖಂಡರು ಬಂದು ನಾವು ಕೊಟ್ಟಿದ್ದೀವಿ. ಅದು ಈಗಾಗಲೇ ಅವ್ರಿಗೆ ಒಂದು ಮನೆ ಕೂಡ ಕೊಡ್ತೀವಿ ಅಂತ ಅಬ್ಬಯ್ಯವರು ಕೂಡ ಹೇಳಿದ್ದಾರೆ. ಇನ್ನು DC ಅವರು ಕೂಡ ಈ ಮಕ್ಕಳಿಗೆ ಏನೆಲ್ಲ ಬೇಕಾದರೆ ಅದಕ್ಕೆ ಸಹಾಯ ನಾವು ಮಾಡ್ತೀವಿ, ಅದಕ್ಕೆ ಕಷ್ಟಕ್ಕೆ ನಾವು ಬರ್ತೀವಿ ಅಂತ ಈಗಾಗಲೇ ಹೇಳಿ ಬಂದಿದ್ದಾರೆ. ಒಟ್ಟಾರೆ ಇದು ಘಟನೆ ಆಗಬಾರ್ದಾಗಿತ್ತು, ಅದು ಕೂಡ ಘಟನೆ ಆಗಿದೆ. ಇವತ್ತು ಅವರ ಫ್ಯಾಮಿಲಿಯವ್ರಿಗೆ ಒಂದು 10 ಲಕ್ಷ ರೂಪಾಯಿ ಚೆಕ್ಕನ್ನು ಮುಖ್ಯಮಂತ್ರಿಗಳ ಪರವಾಗಿ, ಸರ್ಕಾರ ಪರವಾಗಿ ಇವತ್ತು ನಾನು ಕೊಟ್ಟಿದ್ದೆ. ಈಗಾಗಲೇ ಜನರಲ್ಲಿ 5 ಲಕ್ಷ ರೂಪಾಯಿ ಅನೌನ್ಸ್ ಮಾಡೋದು, ಅದೇ ಸ್ಪೆಷಲ್ ಕೇಸ್ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು 10 ಲಕ್ಷ ಅನೌನ್ಸ್ ಮಾಡಿದ್ದಾರೆ. ಅವ್ರ ಗಮನಕ್ಕೆ ತರ್ತೀನಿ, ನೀವೇನು ಹೇಳಿದಿರಲ್ಲ ಗಮನಕ್ಕೆ ತರ್ತೀನಿ.
ಸರ್, ಈಗ ಉಣಕಲ್ದಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆದ ಇವರಿಗೆ ಕುಟುಂಬಕ್ಕೆ ಎಷ್ಟು ಕೊಟ್ಟಿದ್ದಾರೆ?
ಹಾಂ, ಅವರೆಲ್ಲರಿಗೂ ಕೂಡ ಪರಿಹಾರ ಘೋಷಣೆ ಆಗಿ ಈಗಾಗಲೇ ಎಲ್ಲ ಅಕೌಂಟಲ್ಲಿ ಕೂಡ ದುಡ್ಡು ಹೋಗಿದೆ ಆಲ್ರೆಡಿ.
ಎಷ್ಟಾಗಿದೆ? ಎಷ್ಟು
ಟೋಟ್ಲ್ ಎಲ್ಲ ಕಂಪ್ಲೀಟ್ 8 ಜನಕ್ಕೆ ಸಂಪೂರ್ಣವಾಗಿ ಸುಮಾರು 40 ಲಕ್ಷ ರೂಪಾಯಿ ಏನು ಬರಬೇಕಾಯಿತು. ಈಗಾಗಲೇ ಅವರ ಎಲ್ಲ DBT ಮೂಲಕ ಅದನ್ನು ಆಲ್ರೆಡಿ ಕಳಿಸಿದ್ದೀವಿ. ಸೊ ಇವತ್ತು ಏನು ಪೆಂಡಿಂಗ್ ಇತ್ತು 10 ಲಕ್ಷ ಇವತ್ತು ನಾನು ಬಂದು ಇವತ್ತು ಕೊಟ್ಟು ಹೋಗ್ತಾ ಇದ್ದೀನಿ.
ಅಲ್ಲ, ಅವರಿಗೆ ಅಕೌಂಟಿಗೆ ಜಮಾ ಆಗಿದೆ ಸರ್ ಅದು?
ಜಮಾ ಆಗಿದೆ, ಅಕೌಂಟ್ ಜಮಾ ಆಗಿದೆ.
ಯಾಕೆ ನಮಗೆ ಪರಿಹಾರ ಬಂದಿಲ್ಲ ಅಂತ ಹೇಳ್ತಿದ್ರು
ಇಲ್ಲ ಇಲ್ಲ, ಬಂದಾಗಿದೆ. ಇವಾಗ ಚೆಕ್ ಮಾಡ್ಕೋಬೋದು ನೀವು. 8 ಜನಕ್ಕೆ ಪರಿಹಾರ ಬಂದಿದೆ. ಈಗಾಗಲೇ DC ಅವರು ಕೂಡ ಅದನ್ನು ಮಾಹಿತಿ ಕೂಡ ತೊಗೊಂಡಿದ್ದಾರೆ.
ಸರ್. ಅಲ್ಲಿ ಆ್ಯಕ್ಷನ್, ಯಾಕೆಂದ್ರೆ ಅಲ್ಲಿ ಕೆಲವು ಸಿಲಿಂಡರ್ ಏನಿದೆ ಏಜೆನ್ಸಿಗಳಿದೆ, ಅವ್ರ ಮೇಲೆ ಏನಾದ್ರು ಆ್ಯಕ್ಷನ್ ಆಗ್ಬೋದಾ?
ಅದ್ರ ಬಗ್ಗೆ ಬಹುಶಃ ತನಿಖೆ ಆಗಿರ್ಬೋದು ಅಂತ ಕಾಣುತ್ತೆ. ನಾನು FIR ಆಗಿದೆ ಅಂತ ನಮ್ಮ ಅಂತಹ ಘಟನೆಗಳಾಗಬಾರ್ದು, ಮತ್ತು ಯಾವುದು ಕೂಡ ಪರ್ಮಿಷನ್ ಇಲ್ಲದೆ ಇಟ್ಕೊಳ್ಳೋಕ್ಬಾರ್ದು, ಮತ್ತು ಇಂಥ ಘಟನೆಗಳಾಗಬಾರ್ದು ಅಂತ ಆಗಲೇ ಅದೊಂದು ಸಂದೇಶ ಕೂಡ ಹೋಗಿದೆ.
ಎನ್ಕ್ವೈರಿ ಎನ್ಕ್ವೈರಿ ಆಗಿದೆ.
ಅದರಿಂದ ನಮ್ಮ ಅಡ್ಮಿನಿಸ್ಟ್ರೇಷನ್ನು DC ಅವ್ರ ಮೂಲಕ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಮೂಲಕ ನಾವು ಕೂಡ ಅವ್ರಿಗೆ ಡೈರೆಕ್ಷನ್ ಕೊಡ್ತೀವಿ. ಯಾವುದೇ ಅದು ಇದಿರ್ಬೋದು ಅಥವಾ ಪಟಾಕಿಗಳಿರ್ಬೋದು ಅಥವಾ ಬೇರೆ ಏನಾದರೂ ಸ್ಟೋರ್ ಮಾಡೋಂತಹದ್ದು, ಅದು ಬಹಳಷ್ಟು ಕಷ್ಟ ಅಂಥದ್ರಲ್ಲಿ ಬ್ಲಾಸ್ಟ್ ಆಗೋದಂಥ. ಅದರಿಂದ ಇದಕ್ಕೆಲ್ಲ ಕಡಿವಾಣ ಹಾಕಲಿಕ್ಕೆ ನಾವು ತಮ್ಮ ಮೂಲಕ ಯಾರು ಪರ್ಮಿಷನ್ ಇಲ್ಲದೆ ಎಲ್ಲಿ ಇಡಬೇಕು ಅಲ್ಲಿ ಅಂಥ ಕಡೆ ಮಾತ್ರ ಇಡಬೇಕು. ಅಂಥವ್ರ ಮೇಲೆ ನಾವು ಒಂದು ವೇಳೆ ಅದನ್ನು ಮೀರಿದರೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕಂತ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತೀವಿ.
ಒಟ್ಟಾರೆ ಏನು ಸರ್ಕಾರ ಎರಡೂ ಪ್ರಕರಣಗಳಲ್ಲಿ, ಅಂದರೆ ಏನು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಏನು ಬಾಲಕಿಗೆ ಏನು ಸಾವಿಗೀಡಾಗಿದ್ಲು, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಟುಂಬಸ್ಥರಿಗೆ 10 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗಿದೆ. ಮತ್ತೊಂದು ಕಡೆ 8 ಕುಟುಂಬಸ್ಥರೇನು ಸಿಲಿಂಡರ್ ಬ್ಲಾಸ್ಟ್ನಿಂದ ಏನು ಡೆತ್ ಆಗಿದ್ದರು, ಅವರ ಕುಟುಂಬಸ್ಥರು ಏನು ಸಂಕಷ್ಟಕ್ಕೆ ಗುರಿಯಾಗಿದ್ದರು, ಅವರ ಕುಟುಂಬಗಳಿಗೂ ಸಹ ತಲಾ 5 ಲಕ್ಷದಂತೆ 40 ಲಕ್ಷ ರೂಪಾಯಿಗಳ ಪರಿಹಾರವನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಆ ಮೂಲಕ ಒಂದು ಧೈರ್ಯ, ಏನು ಸಂತ್ರಸ್ತರಿಗೆ ಧೈರ್ಯ ಹೇಳುವಂತಹ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. Shivarama Suni, News18 Hubballi.